ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಮಹಂತ ಶ್ರೀ ಕೂಡಲ ಸಂಗಮ ದೇವ.
ಒಂದೇ ಒಂದೇ
ಇಲ್ಲಿ ಇಲ್ಲಿ ಇವ್ರು ಹೇಳ್ತಾರ ನೋಡ್ಸಿನಲ್ಲ, ಈ ಅಕ್ಕ ಹೇಳ್ತಾರ.
ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಪು ತುಂಬಿ, ಮನದಲ್ಲಿ ನಿಮ್ಮ ನೆನಪು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಡಗಾನು ತುಂಬಿ, ಚರಣ ಕಮಲದೊಡಗಾನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.
ಜಗ್ಗಿ ಹೇಳು. ಜಗ್ಗಿ ಹೇಳು.
ಚಿಂತೆ ನಮಗ್ಯಾಕೆ, ನಮ್ಮ ಚಿಂತೆ ನಮಗೆ ಸಾಲದು. ಕೂಡಲ ಸಂಗಮ ಒಲಿದಾನು ಒಲಿಯನು, ಹಾಸಲುಂಟು ಹರಿಯಲುಂಟು.
ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸುವ ಪರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಂಟುನೂರ ಏಟ್ ನೈಂಟಿ ಒನ್ ಬಸವ ಜಯಂತಿ ಉತ್ಸವ ಸಮಿತಿ ಇದು ಸಮಿತಿ ಮಹಿಳಾ ಘಟಕ ಕಡೆಯಿಂದ ನಾವು ಒಂದಿಷ್ಟು ಕಲ್ಚರಲ್ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡಿದ್ವಿ. ಅದ್ರಾಗ ವಚನ ವಚನ ಕಾಂಪಿಟೇಷನ್, ಡ್ರಾಯಿಂಗ್ ಮತ್ತೆ ಫ್ಯಾನ್ಸಿ ಡ್ರೆಸ್ಸು ಮತ್ತು ಕವಿಗೋಷ್ಠಿ ಎಲ್ಲ ಇಟ್ಟಿದ್ವಿ. ಸೊ ಇವತ್ತಿಂದು ಅದು ಓಪನಿಂಗ್ ಡೇ ಅದ ಇವತ್ತು. ಸಾಕು. ಇವತ್ತು ಎಲ್ಲ ಕೂಡ್ಸಿ ಒಂದ್ ಐವತ್ತು ಹುಡುಗರು ಭಾಗವಹಿಸಿದಾರೆ ಈ ಕಾರ್ಯಕ್ರಮದಾಗ. ಇದು ನಾವು ಲಾಸ್ಟ್ ಟೈಮ್ ಹಿಡಿದು ಸ್ಟಾರ್ಟ್ ಮಾಡಿದ್ವಿ. ಸೊ ಲಾಸ್ಟ್ ಟೈಮ್ ಕಿಂತ ಈ ಸತಿ ಹುಡುಗರು ಇನ್ನ ಜಾಸ್ತಿ ಭಾಗವಹಿಸ್ಯಾರ. ಇದು ಇನ್ನ ನಾವು ಸೆವೆಂತ್ ಸೆವೆಂತ್ ಎಲೆಕ್ಷನ್ ಆದ್ಮೇಲೆ ಏಟ್ ನೈನ್ ಟೆಂತ್ ನಾವು ಒಂದು ಬೈಕ್ ರ್ಯಾಲಿ ಮಾಡಿ ಲಾಸ್ಟ್ ಫೈನಲ್ ಟೆಂತ್ ಡೇ ಏನ್ ಬಸವ ಜಯಂತಿ ಮೇನ್ ರ್ಯಾಲಿ ಇರ್ತದ, ಅವತ್ತಿನ ದಿವಸ ನಾವು ಇವರಿಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಫಸ್ಟ್, ಸೆಕೆಂಡ್, ಥರ್ಡ್ ತೆಗೆದು ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ತೊಂಬತ್ತೊಂದನೆಯ ಬಸವ ಜಯಂತಿ ಅಂಗವಾಗಿ ಬಸವ ಜಯಂತಿ ಉತ್ಸವ ಸಮಿತಿ ಮಹಿಳಾ ಘಟಕದ ವತಿಯಿಂದ ನಗರದ ಪ್ರಗತಿ ಕಾಲೋನಿಯ ಜಿಲ್ಲಾ ಸ್ತ್ರೀಶಕ್ತಿ ಒಕ್ಕೂಟದ ಭವನ ಸರ್ಕಾರಿ ಬಾಲಮಂದಿರದಲ್ಲಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು ಎಂದು ಬಸವ ಜಯಂತಿಯ ಉತ್ಸವ ಸಮಿತಿಯ ಮಹಿಳಾ ಘಟಕದ ಅಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಪಾಟೀಲ್ ರೇವೂರು ತಿಳಿಸಿದರು.
ಫ್ಯಾನ್ಸಿ ಡ್ರೆಸ್ ಒಂದು ಆ ರೂಮ್ನಾಗ ಹೋಗ್ಬಿಡ್ರಿ ಎಲ್ಲರೂ. ಫ್ಯಾನ್ಸಿ ಡ್ರೆಸ್ ಯಾರ್ಯಾರಿದ್ದೀರಿ ಒಳಗ್ ರೂಮ್ನಾಗ ಹೋಗಿ.
ಜಿಲ್ಲೆಯ ವಿದ್ಯಾರ್ಥಿಗಳಿಗಾಗಿ ವಚನ ಕಂಠಪಾಠ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಶರಣರ ಭಾವಚಿತ್ರ ಚಿತ್ರಿಸುವುದು, ಬಸವಣ್ಣನವರ ವಚನಾಧಾರಿತ ಭರತನಾಟ್ಯ ಸ್ಪರ್ಧೆ, ಶರಣರ ಉಡುಪಿನ ಫ್ಯಾನ್ಸಿ ಡ್ರೆಸ್ ಸ್ಪರ್ಧೆ ಆಯೋಜಿಸಲಾಗಿತ್ತು.
ರೈಟ್. ಬಾ ಆ ಕಡೆ ಹಿಂಗ ಬಾ, ಇಲ್ಲಿ ಬಾ. ಹಳ್ಳು.